Pavagada ಪುರಸಭೆಯ ಸಾಮಾನ್ಯ ಸಭೆಯು ಎರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ಮಧುಗಿರಿ ಎ ಸಿ ಶಿವಪ್ಪ ಗೋಟೂರಿಯವರ ಅಧ್ಯಕ್ಷತೆಯಲ್ಲಿ ಪಾವಗಡ ತಾಲೂಕಿನ ಶಾಸಕರಾದ ಎಚ್ ಪಿ ವೆಂಕಟೇಶ್ ಅವರ ಸಮ್ಮುಖದಲ್ಲಿ ಜರುಗಿದೆ. ಈ ವೇಳೆ ಪುರಸಭಾ ಸದಸ್ಯರು ಯಾವ ರೀತಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ ಎಂಬುದನ್ನು ನೀವೇ ನೋಡಿ. ಪುರಸಭಾ ಸದಸ್ಯರಾದ ಮಹಮ್ಮದ್ ಇಮ್ರಾನ್ ಅವರು ಆಗ್ರಹಿಸಿದ್ದು ಹೀಗೆ.
ಏನು ಸ್ಕೀಮ್ ಕೇಳ್ತಾ ಇದ್ದಾರೆ, ಅದು ಎಲ್ಲರಿಗೂ ತಲುಪ್ತಾ ಇಲ್ವಂತೆ ಸರ್. ಅದು ಕೆಲವರಿಗೆ ಹೋಗ್ತಾ ಇದೆ, ಕೆಲವ್ರಿಗೆ ಹೋಗ್ತಾ ಇಲ್ಲ ಅನ್ನೋದು ಕೆಲವ್ರದ್ದು ಆರೋಪ ಇದೆ. ಅದ್ರ ಬಗ್ಗೆ ಯಾರು ಇದಾರೋ ಅಧಿಕಾರಿಗಳು ಅದ್ರ ಬಗ್ಗೆ ಸೂಕ್ತ ಇದು ಮಾಡಿ.
ನಾಗರಾಜ್ ಅವರೇ, ನೀವ್ ಹೇಳ್ಬೇಕು ಆನ್ಸರ್ ಇದಕ್ಕೆ. ನಾವ್ ಹೇಳ್ತಾ ಇಲ್ಲ, ಕ್ವಶನ್ ಕೇಳ್ತಾ ಇಲ್ವಾ?
ಈಗ ಕೆಲವ್ರಿಗೆ ಹೋಗ್ತಾ ಇದೆ ಬೀದಿ ಬದಿ ವ್ಯಾಪಾರ, ಕೆಲವ್ರಿಗೆ ಮಾತ್ರ ಗೊತ್ತಾಗ್ತಾ ಇದೆ ಸ್ಕೀಮು, ಕೆಲವ್ರಿಗೆ ಗೊತ್ತಾಗ್ತಿಲ್ಲ. ಆದ್ರೂ ಅವರು ಸಂಘದಲ್ಲಿ ಇರ್ತಾರೆ, ಆದ್ರೆ ಅವ್ರಿಗೆ ಮಾಹಿತಿ ಕೊರತೆ ಇದೆ. ಇದ್ರ ಬಗ್ಗೆ ಸೂಕ್ತ ಮಾಹಿತಿ ಹೋಗ್ತಾ ಇಲ್ಲ ಅನ್ನೋದು ಆರೋಪ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ.
ವಿದ್ಯುತ್ ಲೈಟ್ ವಿಚಾರದಲ್ಲಿ ಪುರಸಭಾ ಸದಸ್ಯರಾದ ವಿಜಯ್ ಕುಮಾರ್ ಗುಡುಗಿದ್ದು ಹೀಗೆ.
ಅಲ್ಲ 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 ಒಂದೂವರೆ ಸಾವಿರ ಒಂದು ಸಾವಿರ ದುಡ್ಡು ಲೈಟ್ ಹಾಕ್ತಾರೆ. ಅದು ಹಾಕೋದಕ್ಕೆ ದುಡ್ಡಿಲ್ಲ ನಿಮ್ಮ ಹತ್ರ. ಇದು ಅಲ್ಲಿಂದ ಅಲ್ಲಿ ಶೂಟ್ ಮಾಡೋದಕ್ಕೆ ಲಕ್ಷ ಮೂವತ್ತೊಂದು ಸಾವಿರ ಖರ್ಚು ಮಾಡಿದ್ರೆ ಅದಕ್ಕೆ ಇರುತ್ತೆ ದುಡ್ಡು? ಹಾ, ಅಲ್ಲ, ಯಾರು ಬೀಳಲ್ಲ ಅದೆಲ್ಲ ಬೇಕಿಲ್ಲ. ನಾವು ಕೇಳ್ತಿರೋದು ಲೈಟ್ ಹಾಕಿ ನಮ್ಗೆ ಆದ್ರೆ ದುಡ್ಡಿಲ್ಲ ಅಂತಿದ್ದು. ಇನ್ನೊಂದು ಟೆಂಡರ್ ಆಗ್ಬೇಕು ಸರ್, ಅದಿಲ್ಲ ಸರ್, ಇದಿಲ್ಲ ಸರ್ ಅಂತೀರಾ. ಇದು ಲೈಟ್ ಹಾಕೋದು ಒಂದೂವರೆ ಸಾವಿರ ಲೈಟ್ ಹಾಕೋದಕ್ಕೆ ನಮ್ಗೆ ದುಡ್ಡಿಲ್ಲ ಕತೆಗಳೆಲ್ಲ ಹೇಳ್ತಿದ್ರ ವರ್ಷದಿಂದ. ಸರ್ ಮೂವತ್ತು ಸರ್, ಮೂವತ್ತು ಹಾಕ್ಬೇಕು ಸರ್, ಮೂರ್ ಲೈಟ್ ಹಾಕಿದ್ರೆ ಆಗುತ್ತೆ ಸರ್ ಅದು. ಎಷ್ಟು ಹೇಳಿ, ನಾವು ಯಾವತ್ತು ಹೇಳ್ತಾರೆ ಹೇಳಿ ನಮ್ಗೆ. ಅಲ್ಲ, ಟೈಮ್ ಹೇಳ್ಬೇಡ ನಮ್ಗೆ, ಟೈಮ್ ಹೇಳಿ, ಇಷ್ಟು ದಿನ ಆಗ್ತೀವಿ ಅಂತ ಹೇಳ್ಬಿಡಿ. ಒಂದ್ ಮೂರ್ನಾಲ್ಕು ವಾರ ಪ್ರಾಬ್ಲಮ್ ಇದೆ, ಅವರೆಲ್ಲ ನಮ್ಗೆ ಫೋನ್ ಮಾಡ್ತಾರೆ ಗೊತ್ತಲ್ಲಿ.
ಒಂದು ನೂರು ತರಿಸ್ಬಿಡಿ ಸರ್, ಎಮರ್ಜೆನ್ಸಿ. ಹ್ಞೂ, ತರಿಸ್ಬಿಡಿ.
ತರ್ಸ್ಬಿಟ್ಟು ನಮ್ಗೆ ಈ ವಾರದಲ್ಲಿ ವಾರದಲ್ಲಿ ಆಗ್ಬಿಡಿ ನಮ್ಗೆ.
ಆಗ್ಬಿಡಿ ಸರ್.
ಬೇಕು ಒಂದ್ ನೀವು ಅಧಿಕಾರಿಗಳು ಮಾತ್ರ ಸುಮ್ಮನೆ ಆರಾಮಾಗಿರ್ಬೋದು. ಏ ಮನೆ ಹತ್ರ ಬರ್ತಿದಾರೆ ಗೊತ್ತೇನ್ರಿ ನಮ್ಗೆ ಮನೆ ಹತ್ರ ಅವರು ಪಬ್ಲಿಕ್ಸು ಸಬ್ಜೆಕ್ಟ್ ಅಂದ್ರೆ ವರ್ಷ ಆಯ್ತು ಹೇಳಿ, ವರ್ಷದಿಂದ ಹೇಳ್ತಾ ಇರೋದು ನಾನು. ಅಲ್ಲ, ದುಡ್ಡಿಲ್ವಾ ಮುನ್ಸಿಪಾಲ್ಟಿಯಲ್ಲಿ? ಪಾಪರ್ ಆಗಿದೆ ಮುನ್ಸಿಪಾಲ್ಟಿ ಏನನ್ನ ನಂಬರ್ ಒನ್ ಮುನ್ಸಿಪಾಲ್ಟಿ ಆಗಿತ್ತು ಒಂದ್ ಕಾಲದಲ್ಲಿ. ಎಷ್ಟು ದಿನ ಆಗ್ತೀರ ಹೇಳಿ ನಮ್ಗೆ?
ಇನ್ನು ನೀರಿನ ವಿಚಾರದಲ್ಲಿ ಸದಸ್ಯರಾದ ಸಿ ಎನ್ ರವಿಯವರು
ಒಂದ್ ಐದಾರು ಲೈಟ್.
ಪುರಸಭಾ ಸಾಮಾನ್ಯ ಇದೆ ಅಂತ ಹೇಳಿ ದೇವರಾಜ್ಗೆ ದಯವಿಟ್ಟು ಅದು ಇದು ಮಾಡಿ ನೋಡಿ, ಎಷ್ಟು ತಿಂಗಳಾಗಿದೆ ಪಂಪು ಮೋಟ್ರ್ ಇಳಿಸಿ.
ಸಭೆಯಲ್ಲಿ ಅಲವತ್ತುಕೊಂಡಿದ್ದು ಹೀಗೆ.
ಅಲ್ಲಿ ಐವತ್ತರವತ್ತು ಮನೆಗೆ ಇವತ್ತು ನೀರು ಒಂದು ದಿವಸನೂ ನಾವು ಬಿಟ್ಟಿಲ್ಲ.
ಈ ಶಬ್ದದ ಏನಂದ್ರೆ ಎಲ್ಲದಕ್ಕೂ ಒಂದು ಏನಿಲ್ಲ ಅನ್ನೋದು
ಅಣ್ಣ, ಅದು ಪಂಪು ಮೋಟ್ರ್ ಬಿಟ್ಟಿದ್ದಾರೆ, ಆರು ತಿಂಗಳಾಗಿದೆ.
అందరికి మంచోడు అనంతయ్య. ఆ?
ಈಗ ನೋಡಿದ್ರೆ ಎಲ್ಲದಕ್ಕೂ ಪಾವಗಡ ಬರ್ಕೊಡಪ್ಪ ಅಂದ್ರೂ ಆಯ್ತು. ಕೆಲಸ ಮಾಡ್ಬೇಕಪ್ಪ. ಈಗ ಅಧಿಕಾರಿಗಳು ಮಾತು ಕೇಳ್ಬೇಕಾದ್ರೆ ಸ್ವಲ್ಪ ಸ್ಟ್ರಾಂಗ್.
ಇರ್ಬೇಕು ನೀನು.
ಸರ್, ಅಣ್ಣವ್ರ ಕಾಲೇಜ್ ಹಿಂದ್ಗಡೆನೆ,
ಇಲ್ಲ ಕೇಳ್ತಾರ ಅವನ ಇಂಜಿನಿಯರ್ ಕೇಳಲ್ಲ ನಿನ್ ಮಾತು.
ಅಣ್ಣವ್ರ ಕಾಲೇಜ್ ಹಿಂದ್ಗಡೆನೆ.
ಬೇಕು ಒಂದು ವರ್ಷದ ಕೆಳಗಡೆ ಅಂದ್ರೆ ನೀನು ಬಿಲ್ ಕೊಟ್ಟಿರೋದು ನನಗೆ ಗೊತ್ತಿಲ್ಲ ಅಂತ ನನಗೆ ಹೇಳ್ತಾ ಇದ್ದೀನಿ.
ಏನು ಹಿರಿಯ ಸದಸ್ಯರಾದಂಥ ಪಿ ಎಚ್ ರಾಜೇಶ್ ಅವರು ಟ್ಯಾಂಕ್ ಕೆಡವುವುದರ ಬಗ್ಗೆ ಮತ್ತು ಲೆಕ್ಕಾಧಿಕಾರಿ ಹರೀಶ್ ವಿರುದ್ಧ ಇತರೆ ಬಿಲ್ಲುಗಳು, ಅದರ ಕಲ್ ಬಿಲ್ಲುಗಳು ಮಾಡ್ತಾರೆ ಎಂದು ಸಭೆಯಲ್ಲಿ ಏರು ದನಿಯಲ್ಲಿ ಅಧಿಕಾರಿಗಳಿಗೆ ಚಾಟಿ ಏಟು ಬೀಸಿದ್ದಾರೆ.
ನೀನು ಹೆಂಗಿದೆ ಅಂತ ಗೊತ್ತಿಲ್ಲ ಅಂತೀಯ. ಅಂದ್ರೆ ನ್ಯೂ ಅಪಾಯಿಂಟ್ ಇಲ್ಲ ನೀನು. ಈ ವರ್ಷ ಮೂರು ವರ್ಷ ಆಗಿದೆ, ಇವಾಗ ಗೊತ್ತಿಲ್ಲ ಅಂತೀಯ.
ಫೈಲ್ ವೈಸ್, ಮಂತ್ ವೈಸ್, ಸೀರಿಯಲ್ number wise ಎಲ್ಲ ಇರಬೇಕು.
ಅಲ್ಲಲ್ಲ, ಎವ್ರಿ ಮಂತ್ ಏನಪ್ಪ ಇರುತ್ತೆ?
ಇದೇ ಫೈಲ್ ಈ ಕಡೆ ಹನ್ನೆರಡು ಇದೆ, ಈ ಕಡೆ ಹದಿನಾಲ್ಕು ಇದೆ. ಎಷ್ಟು ಆಗಸ್ಟ್ ತಿಂಗಳಲ್ಲಿ ಬಂದಿರ್ತಕ್ಕಂಥ
ಸುಮ್ಮನೆ ಕೂತ್ಕೊಂಡು ನೀನು ಆಕಾಶ ಸವಾಲ್ ಹೊಡ್ಕೊಂಡು ಮೀಟಿಂಗ್ ಮಾಡ್ಕೊಳ್ಳೋದಲ್ಲ, ಜವಾಬ್ದಾರಿ ತರ ಇರ್ಬೇಕಲ್ಲಿ ಸ್ವಲ್ಪ. ಮೀಟಿಂಗ್ ಕರೆದ ಮೇಲೆ ನಾನು ಪ್ರಿಪೇರ್ ಆಗಿರ್ಬೇಕು. ಇದು ನನ್ನ ಫೈಲ್ಗಳು ಯಾವುವು ಏನು ಅಂತ ನಾನು ಮೀಟಿಂಗ್ ಆನ್ಸರ್ ಕೊಡ್ಬೇಕಂದ್ರೆ ಪ್ರಿಪೇರ್ ಆಗಿರ್ಬೇಕು. ಸುಮ್ಮನೆ ಏನೋ ಕಡಲೆಪುರಿ ತಿನ್ನಕ್ ಬರ್ತಾರೆ ಕೌನ್ಸಿಲರ್ಗಳು, ಕೇಳ್ತಾರೆ ಹೋಗ್ತಾರೆ ಅಂತ ನಾನಲ್ಲ. ಹೌದಪ್ಪ, ಅವನಿಲ್ಲ ಅಲ್ವಾ, ಅವ್ನು ಬರ್ತಾ ಇಲ್ಲ ಅಲ್ವಾ? ನೀನು ಅಜೆಂಡಾ ಕಳ್ಸಕ್ ಪ್ರಿಪೇರ್ ಆಗ್ಬೇಕು ಬೇಡವಾ ನೀನು? ನನ್ನ ಸಬ್ಜೆಕ್ಟ್ಗಳಿದಾವೆ, ನಾನು ಪ್ರಿಪೇರ್ ಆಗಿರ್ಬೇಕನ್ನೋದು ಜ್ಞಾನ ಇಲ್ವಾ ನಿಂಗೆ?
ಹಿಂಗೆ ಇದು ಎಕ್ಸ್ಪೆಂಡಿಚರ್ ಮೀಟಿಂಗ್ ಅಲ್ಲಿ ನೀನು ಯಾವಾಗ ಕೊಡ್ತೀಯಾ?
ಇನ್ನು ಒಂದು ವರ್ಷದಿಂದ ನಾವೆಲ್ಲ ಕೇಳಿದ್ರೆ ನೀನು ಅವಾಗ ನಾನೇ ಸಿಂಪಲ್ ಆಗಿ ನಾಲ್ಕು ಕ್ವಶನ್ ಕೇಳಿದ್ದೀನಿ, ನಾಲ್ಕಕ್ಕೆ ಇಲ್ಲ ಒಂದು ಇಲ್ಲ ಆನ್ಸರ್ ಅಂದ್ರೆ ನೀನು ಎಲ್ಲ ಕೇಳಿದ್ರೆ ಎಲ್ಲಿಂದ ಕೊಡ್ತೀರಾ?
ಏನೈತೆ ಖರ್ಚು ಆಯ್ತು, ಇದು ಇದು ಬೇಕಲ್ಲ. ಈಗ ಈ ಖರ್ಚು ಮಾಡಿದಿರಲ್ಲ, ಈ ಅದು ಏನು ಇದಿಲ್ಲ ಅಂತ ಹೆಂಗೆ?
ಈಗ ಆಡಿಟರ್ ಬಿಡೋಣ ಏನ್ ಮಾಡ್ತಾರೆ ನೀವು ಬಿಲ್ಗಳು?
ಅದೇ ಕಳಪಲಿಲ್ಲ.
ಹಾ, ಕಳಪೆ ತೋರಿಸ್ತಾರೆ ಅವ್ರಿಗೆ.
ಈಗ ಇದು
ರೆಡಿ ಮಾಡಿ ತೋರಿಸ್ತಾರೆ ಅವ್ರಿಗೆ ಅವಾಗ ಏನ್ ಬೇಕಾದ್ರು.
ಅಲ್ಲಿ ಆಡಿಟ್ ಏನದು?
ಏನು ಮಾಡೋಕ್ಕಾಗಲ್ಲ.
ಅಪ್ಪ, ಇವತ್ತು ಆರು ನಿಮಿಷ ಆಗುತ್ತೆ, ಸುಮ್ಮನೆ.
ಅಲ್ಲಲ್ಲ, ಒಂದು ವರ್ಷದಿಂದ ಅಲ್ಲೇ ಇಟ್ಕೊಂಡಿದ್ರೆ ನಾಲ್ಕು ಅಂಗಡಿ ಆಯ್ತು, ಒಂದ್ ಅಂಗಡಿ ಹೋಗಿ ನಾಲ್ಕು ಅಂಗಡಿ ಆಯ್ತು. ಕ್ರಮ ತಗಂತ ಇಲ್ಲ. ನೀವು ಕರೆಕ್ಟಾಗಿ ತಗೊಳಗಿದ್ರೆ ತಗೊಳ್ಳಿ, ಸುಮ್ಮನೆ ನಮ್ಮನ್ನೇ ಯಾಕೆ ನಿಷ್ಠುರ ಮಾಡ್ತೀರಾ? ಎಲ್ಲರೂ ಸುಮ್ಮನೆ ಇರ್ತಾರೆ ಅಂದ್ರೆ ರಾಜೇಶ್ ಒಬ್ಬನೇ ಪಡ್ಕೊಳ್ಳೋದು, ರಾಜೇಶ್ ಒಬ್ಬನೇ ಪಡ್ಕೊಳ್ಳೋದು, ನಮ್ಮನ್ನ ನಿಷ್ಠುರ ಮಾಡ್ತೀರಾ? ನಿಮ್ಗೆ ಹೇಳ್ತಾ ಇದ್ರೆ ಮಾಡಿ, ಇಲ್ಲಾಂದ್ರೆ ಯಾವ ಹರಾಜು ಮಾಡ್ಬೇಡಿ.
ಸರ್, ಹೋದ ವರ್ಷ ನಾನೇ ಹೋಗಿ ಬೀಗ ಹಾಕೋ ಬಂದು ಎಲ್ಲ ಡಿಮಾಂಡ್
ಏನ್ ಪ್ರಯೋಜನ ಬಂತು? ಅಲ್ಲ, ಪ್ರಯೋಜನ ಏನೇ ಬಂತು?
ಸುಮ್ಮನೆ ಬೀಗ ಹಾಕೊಂಡ್ ಸ್ವಲ್ಪ ಕ್ರಮ ತಗೋಬೇಕು. ಬೀಗ ಹಾಕೊಂಡ್ ಸುಮ್ಮನೆ.
ಅಲ್ಲ, ಪ್ರಯೋಜನ ಏನ್ ಬಂತು? ನಾಲ್ಕು ಅಂಗಡಿ ಆಯ್ತು, ನಾಲ್ಕು ಅಂಗಡಿಗಳಾಗಿರೋದು ಒಂದಲ್ಲ ನಾಲ್ಕು ಅಂಗಡಿ ಆಗಿದೆ ಇವತ್ತು. ಒಬ್ಬನು ಯಾವಂತ ಬಿಟ್ಟು ಇಲ್ಲಿರೋದು ಹತ್ತು ಅಂಗಡಿಗೆ, ಹತ್ತು ಅಂಗಡಿ ಎಲ್ಲ ಸೇರಿ ಒಂದ್ ಕಡೆ ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಮಾಡ್ಲೇಬೇಡಿ.
ಒಂದು ಹೋಟ್ಲ್ ಎತ್ತಕ್ಕಾಗಿಲ್ಲ ನಿಮ್ ಕೈಯಲ್ಲಿ. ಯಾರೋ ಹತ್ತು ಜನ ಯಾರೋ ಹೆಸರು ಬರ್ದು ಕೊಟ್ಟಿದ್ದಾರೆ ಅಂತ ಹೇಳಿ ಒಂದ್ ಕೆಲಸ ಮಾಡಕ್ಕಾಗಲ್ಲ ನಿಮ್ಗೆ.
ಪ್ರತಿಯೊಬ್ಬರು ಬರೋದು ನಮ್ಮನ್ನ ನಮ್ಮ ಮೇಲೆ ದ್ವೇಷ ಮಾಡ್ತಾರೆ.
ವಿಷಯ ಸೀಟ ಸೂಚಿ ಒಂಬತ್ತು, ಪಾವಗಡ ಪಟ್ಟಣದ ಇಪ್ಪತ್ತ್ಮೂರು.
ಹತ್ತನೇ ಅಲ್ಲ, ಒಂದ್ ನಿಮಿಷ, ಹತ್ತನೇ ತಾರೀಕು ಇವತ್ತೆಷ್ಟು ಡೇಟು?
ಎರಡು ಸರ್.
ಎರಡು
ಎರಡು ಜೀರೋ ಟು.
ಎರಡು
ಮಾರ್ಚ್ ಹನ್ನೊಂದನೇ ತಾರೀಕು ಹರಾಜು ಮಾಡಿ.
ವಿಷಯ
ವಾಚಗೋರು ಏನ್ ಗಂಟೆ ಗಂಟೆ ಇಷ್ಟಿಷ್ಟಿಂದ ಎಳಿತೀರಪ್ಪ ನಮ್ಮ.
ವಿಷಯ ಸೂಚಿ ಒಂಬತ್ತು, ಪಾವಗಡ ಪಟ್ಟಣದ ಇಪ್ಪತ್ತ್ಮೂರನೇ ವಾರ್ಡ್ಗಳಲ್ಲಿ ಇಪ್ಪತ್ತ್ಮೂರು.
ಇನ್ನು ಸಭೆಯಲ್ಲಿ ಇಂದಿನ ಮುಖ್ಯಾಧಿಕಾರಿ ಸಗಾರೆಡ್ಡಿ ಅವರು ವಿದ್ಯುತ್ ಕಂಬಗಳಲ್ಲಿ ಹದಿನಾರು ಲಕ್ಷ ನುಂಗಿ ನೀರು ಕುಡಿದಿದ್ದಾರೆಂದು ಇದಕ್ಕೆ ತನಿಖೆ ಮಾಡಬೇಕೆಂದು ಸದಸ್ಯರಾದ ಬಾಲಸುಬ್ರಹ್ಮಣ್ಯಂ ಒತ್ತಾಯಿಸಿದ್ದಾರೆ.
ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಈ ಬೆಟ್ಟದ ಕಡೆಯಿಂದ ಈ ಕಡೆ ಎಲ್ಲ ಕತ್ತಿತ್ತು. ಆಗ ಶಾಸಕರಾದಂತಹ ಮಾಜಿ ಸಚಿವರು ನಮ್ಮ ದೊಡ್ಡಪ್ಪನವರಾದಂತಹ ಶ್ರೀಮಾನ್ ವೆಂಕಟರಮಣಪ್ಪನವರ ಪಾವಗಡ ಪಟ್ಟಣದ ಭಗೀರಥ ಅಂತ ಹೆಸರು ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ಎಲ್ಲ ಕತ್ತಲು ಯಾವ ಏರಿಯಾದಲ್ಲಿರುತ್ತೋ ಅಲ್ಲೆಲ್ಲ ಕಂಬಗಳು ಫಿಟ್ ಮಾಡಬೇಕಂತ ಒಂದು ಆದೇಶ ಕೂಡ ಮಾಡಿದರು. ಸುಮಾರು ಅಂದರೆ ಒಂದು ಇಪ್ಪತ್ತು ಲಕ್ಷ ಕೂಡ ಗ್ರಾಂಟ್ ಕೂಡ ಬಂದಿತ್ತು. ಜಗ್ಗಾರೆಡ್ಡಿ ಅಂತ ಮುಖ್ಯಾಧಿಕಾರಿ ಇರ್ತಕ್ಕಂಥ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿ ತಿಂಗಳಲ್ಲಿ ಯಾರಿಗೂ ತಿಳಿದಲೆ ಎಲ್ಲೂ ಕೂಡ ಕಂಬಗಳು ಕೂಡ ಆಗದಲೆ ಒಂದೋ ಎರಡು ಹಾಕ್ಬಿಟ್ಟು ಹದಿನಾರು ಲಕ್ಷ ಡ್ರಾ ಮಾಡಿ ಹೋದವರು ಮುಖ್ಯಾಧಿಕಾರಿ ಇದುವರೆಗೂ ಪಾವಗಡ ಪುರಸಭೆಗೆ ಬಂದಿಲ್ಲ. ಎಲೆಕ್ಷನ್ ಡ್ಯೂಟಿ ಮೇಲೆ ಹೋದವರು ಇದುವರೆಗೂ ನಮ್ಮ ಏರಿಯಾದಲ್ಲಿ ರೈಂಗೇಜ್ ಮಾಡೋರು ಒಂದು ಕಂಬ ಮಾತ್ರ ಹಾಕಿದ್ದಾರೆ. ಹದಿನಾರು ಲಕ್ಷ ಡ್ರಾ ಮಾಡಿ ಹೋದವರು ಇದುವರೆಗೂ ಈ ಕಡೆನೇ ಬಂದಿಲ್ಲ. ಆ ಫೈಲ್ ಒಂದು ತರಿಸಿ ಸರ್, ಶಾಸಕರು ನೋಡಲಿ.
ಹಾಂ, ಫೈಲ್ ತರಿಸಿದ್ರು. ಅದು ಎಸ್ ಸಿ ಎಸ್ ಟಿ ವಾರ್ಡ್ಗಳಂತ ನಾವು ಇದು ಮಾಡಿದ್ದು ಅದು.
ಆ ಫೈಲ್ ಒಂದು ತರಿಸಿ ಹಳೆ ಏರಿಯಾಗೆ ಪಾವ.
ಹಳೆ ಹಳೆ.
ಇನ್ನು ಸಭೆಯಲ್ಲಿ ಹಿರಿಯ ಸದಸ್ಯರಾದ ಪಿ ಎಚ್ ರಾಜೇಶ್ ಕೆಲವು ವಿಚಾರಗಳ ಬಗ್ಗೆ ಅಧಿಕಾರಿಗಳ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ.
ಎಷ್ಟು ದುಡ್ಡು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ನಿದರ್ಶನ ಇದು. ನಾನು ಹತ್ತೊಂಬತ್ತು ಇಪ್ಪತ್ತನೇ ಸಾಲದಲ್ಲಿ ಅರವತ್ತು ಲಕ್ಷ ರಿಸರ್ವ್ ಮಾಡಿದ್ದೀನಿ. ಈ ಟೆಂಡರ್ ನೋಡಿ, ಈ ಟ್ಯಾಂಕು
ದಾವಣಗೆರೆಯಲ್ಲಿ
ಈ ಟ್ಯಾಂಕ್ ನೋಡಿ, ಇದು ಇವತ್ತು ನಾಳೆ ಬಿದ್ದೋಗುತ್ತೆ, ಇವತ್ತು ನಾಳೆ ಬಿದ್ದೋಗುತ್ತೆ. ನಮ್ಮ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. ನಾನು ಪ್ರತಿ ದಿವಸ ಬಂದು ಬಾಯಿ ಹುಡುಕಂತ ಇರ್ತೀನಿ. ಪಿ ಡಿ ಒ ಕೊಟ್ಟಿದ್ದೀನಿ, ಪಿ ಡಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಟ್ಟಿದ್ದೀನಿ, ನಮ್ಮ ಇಂಜಿನಿಯರ್ಗೂ ಹೇಳಿದ್ದೀನಿ. ಎಲ್ಲ ಯಾರಿಗೆ ಹೇಳಿದ್ರು ಇವತ್ತು ಗಮನ ಹರಿಸ್ತಾ ಇಲ್ಲ. ಈ ಟ್ಯಾಂಕ್ ಏನಾದ್ರು ಬಿದ್ದು ಹೋದ್ರೆ ಮೈನ್ ಮೂಲ ಕಾರಣ ನಮ್ಮ ಇಂಜಿನಿಯರು, ನಮ್ಮ ಮುಖ್ಯಾಧಿಕಾರಿ, ಎಕ್ಸಿಕ್ಯೂಟಿವ್ ಇಂಜಿನಿಯರು. ದಯವಿಟ್ಟು ಇದು ರೆಗ್ಯುಲೇಷನ್ ಮಾಡ್ಕೊಳ್ಳಿ, ಇದು ನಮ್ಮ ಜವಾಬ್ದಾರಿ ಅಲ್ಲ. ಇವತ್ತು ನಾಳೆ ಬಿದ್ದೋಗುತ್ತೆ. ಅರವತ್ತೆಂಟು ವರ್ಷ ಆಗಿದೆ ಈ ಟ್ಯಾಂಕ್ ಆಗಿ, ಅರವತ್ತು ಲಕ್ಷ ಹಾಕಿದೀವಿ.
ರೆಕಾರ್ಡ್ ಹಾಕಿದ್ದೀರಮ್ಮ, ನಿಲ್ಸಿದ್ದೀರಾ?
ಏನಾದ್ರೂ ಕೇಳಿದ್ರೆ ಒಬ್ರು ಬೇಜವಾಬ್ದಾರಿ, ಇವ್ರಿಗೆ ಜವಾಬ್ದಾರಿ ಅಂತೂ ಯಾರಿಗೂ ಇಲ್ಲ. ಬಿದ್ದೋದ್ರೆ ನೋಡಿ, ಇದು ಬಿದ್ದೋದ್ರೆ ಏನಾಗುತ್ತೆ ಅನಾಹುತ ಅಲ್ಲ, ಬಿದ್ದೋದ್ರೆ ಏನಾಗುತ್ತೆ?
ತೆರವುಗೊಳಿಸಪ್ಪ.
ಅಷ್ಟು ದುಡ್ಡು ಹಾಕಿದೀವಣ್ಣ, ಎಂಬತ್ತು ಲಕ್ಷ ಹಾಕಿರೋ ದುಡ್ಡು ಟೆಂಡರ್ ಮಾಡ್ತಾ ಇಲ್ಲ.
ಏ ಅಪ್ಪ,
ಅವ್ರಿಗೆ ಯೋಗ್ಯತೆಗಳಿಗೆ ಟೆಂಡರ್ ಮಾಡ್ತಾ ಇಲ್ಲ.
ದುಡ್ಡು ರೆಡಿ ಇದೆ ಸರ್.
ದುಡ್ಡಿದೆ, ದುಡ್ಡು ರಿಸರ್ವ್ ಇಲ್ಲದಿದ್ರೆ ಹಂಗೆ ಅನ್ಬೇಕು. ಇವ್ರನ್ನ ಕೇಳಿದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೇಳಿದ್ರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೇಳಿದ್ರೆ ಇವ್ರು ಕೇಳಂತಾರೆ. ಯಾರು ಹೇಳ್ಬೇಕು ನಾವು? ಇವ್ರಿಗೆ ಯೋಗ್ಯತೆ ಇಲ್ದಿದ್ದಂಗೆ ಮಾಡ್ತಾರೆ, ಕೆಲಸಗಳು ಮಾಡ್ತಾ ಇದಾರೆ.
ಅದು ಬಿದ್ದರೆ ಸುಮಾರು ಜನಕ್ಕೆ ಇದಾಗ್ತದೆ.
ಇದೊಂದು ನೇರ ನೋಡಮ್ಮ, ರೆಜುಲೇಷನ್ ಮಾಡ್ಕೋ. ಮೊದಲನೇದಾಗಿ ಎ ಒನ್ ನಮ್ಮ ಇಂಜಿನಿಯರ್ ಕುಮಾರ ಮಾಡ್ಕೊಳ್ಳಿ, ಆಮೇಲೆ ಮುಖ್ಯಾಧಿಕಾರಿ ಮಾಡ್ಕೊಳ್ಳಿ, ಆಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರು.
ಎ ಒನ್ ಇಂಜಿನಿಯರ್.
ಇವರೆಲ್ಲ ನೇರ ಹೊಣೆಗಾರರು. ಈ ಟ್ಯಾಂಕ್ ಏನಾದ್ರು ಬಿದ್ದು ಯಾರಾದ್ರೂ ಸತ್ರೆ, ಆ ಮನೆಗಳ ಮೇಲೆ ಏನಾದ್ರು ಬಿದ್ದು ಸತ್ರೆ ಡೈರೆಕ್ಟ್ ಆಗಿ ಅವರೇ ಹೊಣೆಗಾರರು, ನಾವಲ್ಲ.
ಸರ್, ಅದು ಬಿದ್ದರೆ ಮನೆ ಒಳಗಡೆ ಬೀಳೋದು, ಅದು ಮನೆ ಒಳಗಡೆ ಬೀಳೋದು.
ಯಾಕಂದ್ರೆ ಮನೆಗಳ ಮೇಲೆ ಬೀಳುತ್ತೆ. ನೋಡಿ ಸಾಹೇಬ್ರೆ, ನೋಡಿ ಒಂದ್ಸತಿ ಬೇಕಾದ್ರೆ ಎಷ್ಟು ವರ್ಷ ಆಗಿದೆ ಗೊತ್ತಾ ಇದು?
ಅಷ್ಟೊಂದು ಹೋಗ್ತಾ ಇದ್ರೆ ನೀವು ಅಷ್ಟು ಲೋಡ್ ಮಾಡ್ತಾರ ಮತ್ತೆ ಟ್ಯಾಂಕ್ ತುಂಬಾ ಆಚೆ ಹೋಗ್ತಾ ಇರುತ್ತೆ, ಬಿದ್ದೋದ್ರೆ ಯಾರು ಸಾಯಲ್ವಾ?
ಏ ಅಪ್ಪ, ಆಯ್ತು ಆಯ್ತು ಆಯ್ತು, ಇದು ತೆಗ್ಸ್ಬಿಡೋದಾ?
ತೆಗಿಸ್ಬೇಕು, ಟೆಂಡರ್ ಮಾಡ್ಬೇಕು ಇಮಿಡಿಯೇಟ್ಲಿ ಇವ್ರಿಗೆ.
ಹೊಸ ಹೊಸ ಟ್ಯಾಂಕು.
ಹೊಸ ಟೆಂಡರ್ ಮಾಡ್ಬೇಕು. ನಾಲ್ಕು ಸತಿ ಹೇಳಿದ್ರಿ, ಎಷ್ಟು ಸತಿ ಹೇಳಿದ್ರಿ ಇವ್ರಿಗೆ?
ಏನೇನು ಎಮರ್ಜೆನ್ಸಿ ಇದ್ರಲ್ಲಿ ಕನ್ವರ್ಟ್ ಮಾಡ್ರಿ.
ಏ
ಸ್ವಲ್ಪ ಆದ್ರೂ ಜವಾಬ್ದಾರಿ ಇಲ್ಲ, ಒಬ್ಬರಿಗಾದ್ರೂ ಜವಾಬ್ದಾರಿ ಇಲ್ಲ ಇವ್ರಿಗೆ.
ಆಗ ಯಾರು ಆಗ್ತದ?
ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.